Hello friends, HOSHIKA Kannada ವ್ಲಾಗ್ಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ನೋಡದೇ ಇರೋರು ಕೂಡ subscribe ಮಾಡ್ಕೊಂಡು ನೋಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ಸ್ಪೆಷಲ್ ಉದ್ಕ ಮುದ್ದೆ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಂದು ಬಟ್ಲಷ್ಟು ತೊಗರಿಬೇಳೆ, ಸೊಪ್ಪು, ಮೆಂತ್ಯ, ಪಲ್ಕ, ಸಬ್ಬಕ್ಕಿ ಮೂರೂ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅನ್ನ. ಇದು ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಒಂದು ಪ್ಯಾನಿಗೆ ಫಸ್ಟ್ ಮೆಣಸಿನ್ಕಾಯಿ ಹುರ್ಕೋತೀನಿ. ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಕೂಡ ಆಗಿದೆ. ಈಗ ಇದೇ ಪ್ಯಾನಿಗೆ ಬದನೆಕಾಯಿ ಕೂಡ ಹುರ್ಕೋತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರ್ತೀನಿ. ಬದನೆಕಾಯಿ ಎಣ್ಣೆ ಹಾಕಿ ಹುರಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಮುಚ್ಚಿಡೋಣ. ಆಲ್ಮೋಸ್ಟ್ ಆಗಿದೆ ಇದು. ಇನ್ನೊಂದು 2 ನಿಮಿಷ ಬೆಂದರೆ ಸಾಕು. ಇದು ಇವಾಗ ಆಗಿದೆ ಬದನೆಕಾಯಿ ಕೂಡ. ಈಗ ಅದೇ ಪ್ಯಾನಿಗೆ ಒಗ್ಗರಣೆ ಹಾಕೊಳ್ಳೋಣ ಸೊಪ್ಪಿಗೆ. ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ. ಇದು ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಈಗ ಮಿಕ್ಸಿ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಇದು ಫಸ್ಟ್ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಇದಾಗಿದೆ ಇದು. ಅದೇ ಜಾರಿಗೆ, ಮಿಕ್ಸಿ ಜಾರಿಗೆ ಬದನೆಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಕೂಡ ರೆಡಿಯಾಗಿದೆ. ಇವಾಗ ಬೇಳೆ ಬೇಯಿಸ್ಕೊಳ್ಳೋಣ. ನೀರು ಕೂಡ ಮಾಡ್ತಾ ಇದೆ. ಇವಾಗ ಇದಕ್ಕೆ ತೊಗರಿಬೇಳೆ ತೊಳೆದಿಟ್ಕೊಂಡಿರೋದು ಹಾಕೋತಿದ್ದೀನಿ. ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಕಟ್ಟು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಾಗುತ್ತೆ. ಉದಕ ಬೆಳ್ತಾ ಇದೆ ಇದು.
ಒಂದು ನಿಮಿಷ. ಬೇಳೆ ಕೂಡ ಬೆಂದಿದೆ ಈಗ. ಇವಾಗ ಸೊಪ್ಪು ಹಾಕೋತೀನಿ. ಇದಕ್ಕೆ ಉಪ್ಪು ಹಾಕೋತಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಇವನ್ ಸೊಪ್ಪು ಕಲರು ಕೂಡ ಚೇಂಜ್ ಆಗೋಲ್ಲ. ಸೊಪ್ಪು ಕೂಡ ಇವಾಗ ಆಲ್ರೆಡಿ ಬೆಂದಿದೆ. ಒಂದು 5 ನಿಮಿಷ ಕುದ್ರೆ ಸಾಕು, ಸೊಪ್ಪು ಬೇಗ ಬೆಂದ್ಬಿಟ್ಟಿರುತ್ತೆ. ಒಂದು ಪಾತ್ರೆಲಿ ಬಸ್ಕೊಳ್ಳೋಣ. ಕಟ್ಟು ಒಂದು ಪಾತ್ರೆಲಿ ಎತ್ತಿಟ್ಕೋತೀನಿ. ಈ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಮೊದಲೇ ಸೊಪ್ಪಿಂದು, ಅದಕ್ಕೆ ಈ ಸೊಪ್ಪು ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡ್ರೆ ಇದು ಸೊಪ್ಪು ರೆಡಿ ಆಗುತ್ತೆ. ಈಗ ಸಾಂಬಾರು ಕಲಿಸ್ಕೊಳ್ಳೋಣ. ಸಾರಿ, ಉದ್ಕ. ಮಿಕ್ಸಿಗೆ ಹಾಕ್ಕೊಂಡಿರೋಂಥ ಮೆಣಸಿನ್ಕಾಯಿ ಪೇಸ್ಟು, ಬದನೆಕಾಯಿ, ಹುಣಸೆ ರಸ, ಈಗ ಉದ್ಕ ಕೂಡ ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆಗೆ ಉದ್ಕ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಇವಾಗ ಮುದ್ದೆ ಮಾಡ್ಕೊಳ್ಳೋಣ. ನಾನು ಒಟ್ಟು 4 ಕಪ್ ತೊಗೊಂಡಿದ್ದೀನಿ. ಇಲ್ಲಿ 3 ಕಪ್ಪು ನೀರು ಹಾಕೋತಿದ್ದೀನಿ. 1 ಕಪ್ ನೀರಲ್ಲಿ 3 ಕಪ್ ಹಾಕ್ಕೊಂಡಿದ್ದೀನಲ್ಲ, ಇನ್ನೊಂದು ಕಪ್ಪಲ್ಲಿ ಇಟ್ಟು ಮುಕ್ಕಾಲು ಲೋಟ ಹಾಕ್ಕೊಂಡು ಕಲಿಸ್ಕೊತೀನಿ. ನೀರು ಕೂಡ ಮಳ್ಳಿದೆ. ಹಿಟ್ಟು ಕಲಸಿರೋದು ಹಾಕೋತಿದ್ದೀನಿ ಇವಾಗ. ಇದು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಮುದ್ದೆ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಇಡ್ಲಿಗಿಂತ ಸಾಫ್ಟಾಗಿರುತ್ತೆ. ಈ ರೀತಿ ಕುದಿಬೇಕಿದು ನಾವು ಹಿಟ್ಟು ಕಲಸಿ ಹಾಕ್ಕೊಂಡಿರೋದನ್ನು. ಇವಾಗ ಒಂದು ಲೋಟ ಹಿಟ್ಟು ಹಾಕೋತಿದ್ದೀನಿ. ಮುಚ್ಚಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿ, ಇವಾಗ ಆಲ್ರೆಡಿ ಬೆಂದಿದೆ ಇದು. ಚೆನ್ನಾಗಿ ಗಂಟಿಲ್ದಂಗೆ ಕೂಡಿಸ್ಕೊಳ್ಳೋಣ. ಈ ರೀತಿ ಮುದ್ದೆ ಮಾಡೋದ್ರಿಂದ ಗಂಟು ಕೂಡ ಆಗಲ್ಲ. ಎಷ್ಟು ಸಾಫ್ಟಾಗಿರುತ್ತೆ ಅಂತ ಅಷ್ಟು ಚೆನ್ನಾಗಿರುತ್ತೆ. ಇದು ಇವಾಗ ರೆಡಿಯಾಗಿದೆ. ಮುದ್ದೆ ತಟ್ಕೊಳ್ಳೋಣ.
ನೋಡಿ, ಇದಾಗಿದೆ. ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಿ, ಮುದ್ದೆ ಕೂಡ ರೆಡಿಯಾಗಿದೆ, ಉದಕ ಕೂಡ ರೆಡಿ ಇದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ subscribe ಮಾಡ್ಕೊಳ್ಳಿ. Thank you for watching.